ಅವಲಕ್ಕಿ_ಸೌತೆಕಾಯಿ_ದೋಸೆ ಮಾಡುವ ವಿಧಾನ. ಮೊದಲಿಗೆ 1 ಕಪ್ ಅವಲಕ್ಕಿ ತಗೊಳ್ಳೋದು. ಅದಕ್ಕೆ ಚೆನ್ನಾಗಿ 2 ಟೈಮ್ಸ್ ನೀರು ಹಾಕಿ ತೊಳಿಬೇಕು. ಸೊ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅವಲಕ್ಕಿನ ಕೈ ಆಡಿಕೊಂಡು ಅದನ್ನು ನೀರು ಬಸಿದು ಕ್ಲೀನ್ ಮಾಡ್ಕೋಬೇಕು. ಮತ್ತು ಇವಾಗ ಸೆಕೆಂಡ್ ಟೈಮ್ ನೀರು ಹಾಕ್ತಾ ಇರೋದು. ಸೊ ಇದನ್ನು ಹಾಗೆಯೇ ಕೈಯಾಡಿ ನೀರು ಬಸಿದು ತೆಗೆದು ಬಿಡಬೇಕು. ಒಂದು 10 ನಿಮಿಷ ಹಾಗೆ ಇಡಬೇಕು. ನೆಕ್ಸ್ಟು 1 ಕಪ್ ಚಿರೋಟಿ ರವೆ, ಇದಕ್ಕೂ ಸ್ವಲ್ಪ ನೀರು ಹಾಕಿ ನೆನೆ ಹಾಕಿಡಬೇಕು. ಒಂದು 10 ನಿಮಿಷ ನೆನೆ ಹಾಕಬೇಕು. ನೆಕ್ಸ್ಟ್ 1 ಕಪ್ ಅಕ್ಕಿ ಹಿಟ್ಟು, ನೆಕ್ಸ್ಟು ಸ್ವಲ್ಪ ಸಬ್ಸಿಗೆ ಸೊಪ್ಪು, 1 ಕುಕ್ಕುಂಬರ್ ಅಂದರೆ ಸೌತೆಕಾಯಿ, ಒಂದು 4 ಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ, 2 ಕ್ಯಾರೆಟ್, ಸ್ವಲ್ಪ ಶುಂಠಿ. ಇವಾಗ ಕ್ಯಾರೆಟ್ದ ಮೇಲ್ಭಾಗ ಮತ್ತು ಕೆಳಭಾಗನ ಕಟ್ ಮಾಡಿಬಿಟ್ಟು ಸೊ ಅದನ್ನು ಮೇಲೆ ಸಿಪ್ಪೆ ತೆಗಿಬೇಕಾಗತ್ತೆ. 2 ಕ್ಯಾರೆಟಲ್ಲೂ ಮೇಲ್ಭಾಗ ಮತ್ತು ಕೆಳಭಾಗನ ಕಟ್ ಮಾಡಿ ತೆಗೆದುಬಿಡಬೇಕು. ನೆಕ್ಸ್ಟ್ ಅದರದ್ದು ಸಿಪ್ಪೆನ ತೆಗಿಬೇಕು. ಮೇಲ್ಗಡೆ ಇರೋ ಕವರ್ ಇದೆಯಲ್ಲ ಕ್ಯಾರೆಟದು, ಅದು ಸಿಪ್ಪೆ ಕವರ್ ತೆಗೆದಬೇಕು.
ಸೊ ಕ್ಯಾರೆಟ್ ಸಿಪ್ಪೆ ತೆಗೆದಾಯಿತು. ಇವಾಗ ಇದನ್ನು ತುರಿಯೋ ಮಣೆಯಲ್ಲಿ ತುರ್ಕೊಳ್ಬೇಕು. ಕ್ಯಾರೆಟ್ ತುರಿಬೇಕು ಈ ಥರ ತುರಿಯೋ ಇದರಲ್ಲಿ. ಸೊ ಕ್ಯಾರೆಟ್ 2 ಕ್ಯಾರೆಟನ್ನು ತುರಿಬೇಕು. ಸಪೋಸ್ ಗಟ್ಟಿ ಗಟ್ಟಿದು ಹಾಗೆ ಉಳ್ಕೊಂಡಿದ್ರೆ ಅದನ್ನು ರುಬ್ಬೋಕ್ಕೆ ಹಾಕ್ಕೊಂಡ್ರೆ ಆಯಿತು. ಈಗ ಸೌತೆಕಾಯಿ ಇದೆಯಲ್ಲ, ಅದನ್ನು ಮೇಲ್ಗಡೆ ಸೊ ಅಲ್ಲಿದೆಯಲ್ಲ ಮೇಲ್ಭಾಗದ್ದು ಆ ಥರದ್ದು ಮೇಲೆ ಆ ಥರ ತೆಗೆದುಬಿಟ್ಟು ರೌಂಡ್ ಸುತ್ತಬೇಕು. ಆವಾಗ ಸೌತೆಕಾಯಿಯಲ್ಲಿರೋ ಕಹಿ ಅಂಶ ಹೊರಗಡೆ ಬರುತ್ತೆ. ಆ ಥರ ತಿರುವಿದ್ರೆ ಸೌತೆಕಾಯಿಯಲ್ಲಿರೋ ಕಹಿ ಅಂಶ ಹೊರಗಡೆ ಬರುತ್ತೆ. ಅದನ್ನೆಲ್ಲ ಹಾಗೆ ತೆಗಿಬೇಕು. ಮತ್ತು ಹಿಂದೆನೂ ಅಷ್ಟೆ, ಎರಡೂ ಸೈಡ್ ಕೂಡ ಹಾಗೆ ಮಾಡಬೇಕು. ಸೊ ಸೌತೆಕಾಯಿದು ಆ ಕಡೆ ತೆಗೆದುಬಿಟ್ಟು ಎರಡೂ ಸೈಡ್ ಕೂಡ ಹಾಗೆ ಸಿಪ್ಪೆಯಿಂದನೇ, ಸಿಪ್ಪೆ ಅಂದರೆ ಅದು ತೆಗೆದಿರ್ತೀವಲ್ಲ ಅದರಿಂದನೇ ರೌಂಡ್ ಮಾಡಬೇಕು. ಅವಾಗೇನಾಗುತ್ತೆ, ಸೌತೆಕಾಯಿ ಒಳಗಡೆ ಇರೋ ಕಹಿ ಅಂಶ ಹೊರಗಡೆ ಬರುತ್ತೆ. ಈಗ ಸೌತೆಕಾಯಿನ ತೊಳ್ಕೊಂಬಿಡಬೇಕು. ಸೌತೆಕಾಯಿ ತೊಳೆದ್ಬಿಟ್ಟು ಅದರದ್ದು ಮೇಲ್ಗಡೆ ಸಿಪ್ಪೆನ ಒರಿಬೇಕು, ಅಂದರೆ ಸಿಪ್ಪೆ ತೆಗಿಬೇಕು. ಬೇಕಾದರೆ ಹಾಗೆ ಬೇಕಾದರೆ ಸಿಪ್ಪೆ ಇಡ್ಬೋದು, ಏನು ತೊಂದರೆ ಇಲ್ಲ. ಬೇಡ ಅನಿಸಿದರೆ ಸಿಪ್ಪೆ ತೆಗಿಬೋದು. ಸೌತೆಕಾಯಿದು ಸಿಪ್ಪೆ ಬೇಕಾದರೆ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಬೇಡದಿದ್ದರೆ ಹೀಗೆ ಅದನ್ನು ತೆಗಿಬೋದು. ಈಗ ಸೌತೆಕಾಯಿನ ಹೀಗೆ ಕಟ್ ಮಾಡಿಕೊಂಡು ಒಳಗಡೆ ಇರೋ ಸೌತೆಕಾಯಿ ತಿರುಳನ್ನು ತೆಗಿತಾ ಇದ್ದೇನೆ. ಯಾಕಂದರೆ ಕೆಲವು ಸಲ ಅದನ್ನೇ ಹಾಕಿಬಿಟ್ರೆ ಕಹಿ ಬರುತ್ತೆ. ಅದಕ್ಕೆ ಅದರದ್ದು ಬೀಜ ಇದೆಯಲ್ಲ ಸೌತೆಕಾಯಿದು ತಿರುಳು, ಅದನ್ನು ತೆಗೆಯೋದು.
ಸೊ ಅದನ್ನು ಹಾಗೆ ಬೇಕಾದ್ರೂ ತಿನ್ಬೋದು, ಆ ತಿರುಳನ್ನು, ಸೌತೆಕಾಯಿ ತಿರುಳು. ಸೊ ತಿನ್ಬೋದು ಹಾಗೇ. ಬಟ್ ಇಲ್ಲಿ ದೋಸೆಗೆ ಯೂಸ್ ಮಾಡ್ತಾಯಿಲ್ಲ ಅಷ್ಟೇ ನಾನು. ಕೆಲವರು ಯೂಸ್ ಮಾಡ್ತಾರೆ. ಸೌತೆಕಾಯಿ ಸಾಫ್ಟ್ ಇದೆ, ಅಂದರೆ ಎಳಸಿದೆ, ಹಾಗಾಗಿ ತಿರುಳು ಕೂಡ ಎಳಸಿದೆ. ಸೊ ಅದಷ್ಟನ್ನು ಬೇರೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋದು, ಆಮೇಲೆ ಬೇಕಾದರೆ ತಿನ್ಬೋದು, ಚೆನ್ನಾಗಿರತ್ತೆ. ಈಗ ಈ 4 ಹೋಳಿದೆಯಲ್ಲ ಸೌತೆಕಾಯಿ ಹೋಳು, ಈ 4 ಸೌತೆಕಾಯಿ ಹೋಳನ್ನು ತುರಿಬೋದು, ಇಲ್ಲ ಅಂದರೆ ಹೆಚ್ಕೋಬೋದು. ತುರಿಯೋಕ್ಕಾಗ್ತಾಯಿಲ್ಲ, ಅಂದರೆ ಕೈಗೆ ಸಿಗ್ತಾ ಇಲ್ಲ ಅದು, ಗೊತ್ತಾಯ್ತಲ್ಲ? ಹಾಗಾಗಿ ಅದನ್ನು ಸಣ್ಣದಾಗಿ ಹೆಚ್ಕೊಂಬಿಟ್ರೆ ಆಯಿತು. ಸೊ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ಆಯಿತು. ಇಲ್ಲಿ ಹೆಚ್ಚಿದ ಸೌತೆಕಾಯಿ ಈ ಥರ ಹೆಚ್ಕೊಂಡಿದ್ದೇನೆ. ಮತ್ತು ಕ್ಯಾರೆಟಲ್ಲಿ ಸ್ವಲ್ಪ ಸರಿಯಾಗಿ ತುರಿಲಿಲ್ವಲ್ಲ, ಗಂಟು ಗಂಟಿತ್ತಲ್ಲ ಅದು, ಮತ್ತು ಸಬ್ಸಿಗೆ ಸೊಪ್ಪಲ್ಲಿ ಕಡ್ಡಿ ಕಡ್ಡಿದು ಇರುತ್ತಲ್ಲ ಅದು, ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ, ಇದಿಷ್ಟನ್ನು ರುಬ್ಲಿಕ್ಕೆ ಹಾಕ್ಕೊಳ್ಳೋದು. ಫಸ್ಟ್ ಒಂದು ಮಿಕ್ಸಿ ಜಾರಿಗೆ ಸೊ ನೆನೆದ ಅವಲಕ್ಕಿ, ನೆನೆಸಿದ ಅವಲಕ್ಕಿನ ಹಾಕ್ಕೊಳ್ಳೋದು. 10 ನಿಮಿಷ ನೆಂದಿದೆ. ಇವಾಗ ಚಿರೋಟಿ ರವೆನೂ ಹಾಕ್ಕೋಬೇಕು. ನೆನೆದ ಚಿರೋಟಿ ರವೆ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳೋದು.
ನೆಕ್ಸ್ಟ್ ಇದಕ್ಕೆ ಸೌತೆಕಾಯಿ ಮತ್ತು ಕ್ಯಾರೆಟ್, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲನೂ ಹಾಕಿ ರುಬ್ಬೋದು. ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ಅದು ಗಟ್ಟಿ ಗಟ್ಟಿ ಇತ್ತಲ್ಲ ಅದು, ಮತ್ತು ಹಸಿಮೆಣಸಿನ್ಕಾಯಿ, ಈಗ ಶುಂಠಿ. ಸೊ ಇಷ್ಟನ್ನು ಇವಾಗ ರುಬ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಸೊ ಈ ಥರ ಬಂದಿದೆ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋದು, ನೀರು ಹಾಕ್ಕೊಂಡು ರುಬ್ಬಬೇಕು. ಇವಾಗ ಅಕ್ಕಿ ಹಿಟ್ಟಿದೆಯಲ್ಲ, 1 ಕಪ್ ಅಕ್ಕಿ ಹಿಟ್ಟು, ಅದನ್ನು ರುಬ್ಬಿರೋ ಮಿಶ್ರಣಕ್ಕೆ ಹಾಕೋದು. ರುಬ್ಬಿರೋದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಸೊ ಅಕ್ಕಿ ಹಿಟ್ಟನ್ನು ಹಾಕಿ, ಆಮೇಲೆ ಸಬ್ಸಿಗೆ ಸೊಪ್ಪು, ಕ್ಯಾರೆಟ್, ಮತ್ತು ಇದಕ್ಕೆ ಜೀರಿಗೆ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ಸೊ ಬೇಗ ಡೈಜೆಷನ್ ಆಗೋದಿಲ್ಲ, ಹಾಗಾಗಿ ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಮತ್ತು ಮಿಕ್ಸಿ ಮಾಡಿದ್ವಲ್ಲ, ರುಬ್ಬಿದ್ವಲ್ಲ, ಅದರದ್ದು ತೊಳೆದ ನೀರು ಅದನ್ನು ಸ್ವಲ್ಪ ಅಲ್ಲಿಗೆ ಹಾಕ್ಕೊಂಬಿಟ್ರೆ ಬೆಟರು. ತುಂಬ ನೀರು ಹಾಕ್ಕೋಬಾರ್ದು, ದೋಸೆ ನೀರು ನೀರಾಗಾಗ್ಬಿಡುತ್ತೆ. ಈಗ ಕೈಯಲ್ಲೇ ಕಲಸೋದು ಬೆಟರು, ಸೌಟಲ್ಲಿ ಅದನ್ನು ತಿರೋಕ್ಕಿಂತ. ಸೊ ಕೈಯಲ್ಲಂದರೆ ಅಕ್ಕಿ ಹಿಟ್ಟೆಲ್ಲ ಹಾಗಾಗೇ ಇರುತ್ತೆ. ಸೊ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಕೈ ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಹಾಗಾಗಿ ಕೂತ್ಬಿಟ್ಟಿರುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಇಡೋದು. ಸೊ ಇವಾಗ ಸೌಟಲ್ಲಿ ನೋಡಬೇಕು, ಒಂದು ಹದಕ್ಕೆ ಬಂದಿರುತ್ತೆ, ಬಂದಿದೆ ಒಂದು ಹದಕ್ಕೆ. ಈಗ ದೋಸೆ ಮಾಡ್ಬೋದು. ಈ ಥರ ಬಂದಿದೆ. ಈಗ ಸ್ಟವ್ ಮೇಲೆ ಇದು ಕಾವಲಿ, ಇದೇನು ಹೇಳ್ತಾರೆ, ತವೆ ಇಟ್ಬಿಟ್ಟು ಸೊ ಲೈಟರಿಂದ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಸೊ ಇದಕ್ಕೆ ಎಣ್ಣೆ ಸವರ್ಬೇಕು ಮೊದಲು.
ಇದು ಸವರ್ತಿದ್ದೇನಲ್ಲ, ಇದು ಕುಂಬಳಕಾಯಿ ಇದೆಯಲ್ಲ, ಅದರ ಮೇಲ್ಗಡೆ ಹಿಡಿ ಇರುತ್ತಲ್ಲ, ಆ ಹಿಡಿದು ಅದು. ಅದರಿಂದ ಎಣ್ಣೆ ತೊಗೊಂಡು ಹೀಗೆ ಸವರೋದು ತವೆಗೆ. ಕಾದಿದೆಯಾ ನೋಡೋದು, ಕಾದಿದ್ದರೆ ಅದರದ್ದು ಹೀಟ್ ಕೈಗೆ ತಾಗುತ್ತೆ. ಸೊ ಇದು ಕುಂಬಳಕಾಯ್ದು ಮೇಲ್ಗಡೆದು, ಮೇಲ್ಗಡೆ ಕುಂಬಳಕಾಯ್ದು ಇರುತ್ತಲ್ಲ ಅದರದ್ದು ಇದು. ಅದರಿಂದ ಎಣ್ಣೆ ಹಾಕೋದು. ಕೆಲವರು ಸ್ಪೂನಿಂದ ಹಾಕ್ತಾರೆ, ಕೆಲವರು ಬ್ರಷ್ ಇಟ್ಕೊಂಡು ಹಾಕ್ತಾರೆ. ಸೊ ಇಲ್ಲಿ ಮತ್ತೆ ಅದು ಕಾದಿದೆಯಾ ಅಂತ ಚೆಕ್ ಮಾಡೋದು. ಕಾದಿದ ಮೇಲೆ ಸೊ ಇವಾಗ ದೋಸೆ ಹಾಕೋದು. ದೋಸೆ ಹಾಕೋದು. ಒಬ್ಬೊಬ್ಬರು ಮೆಥಡ್ ಒಂದೊಂದು ಥರ ಇರುತ್ತೆ ದೋಸೆ ಹಾಕೋದು, ಅವ್ರವ್ರ ಕೈ ಹೇಗೆ ಪ್ರಾಕ್ಟೀಸ್ ಆಗಿರುತ್ತೋ ಹಾಗೆ. ಒಂದು ಸೈಡ್ ಬೆಂದಿದೆ ಅಂತ ಗೊತ್ತಾದ ಮೇಲೆ ಅದನ್ನು ದೋಸೆಲೆ ಅಂತ ಹೇಳ್ತಾರೆ ಅದಕ್ಕೆ ಅಮ್ಮ. ಇದರಿಂದ ದೋಸೆನ ಮಗ್ಚೋದು.
ಸಪೋಸ್ ಅಲ್ಲೇನಾದರೂ ಬ್ರೇಕ್ ಆಯಿತು ಅಂತ ಹೇಳಿದ್ರೆ ಹಾಗೆ ನಿಲ್ಲಿಸ್ಬಿಡ್ಬೇಕು. ಸೊ ಫೋರ್ಸ್ ಹಾಕಿ ಅದನ್ನು ತಿರುಗ್ತೀನಿ ಅಂದರೆ ಕಟ್ಟಾಗಿಬಿಡುತ್ತೆ, ನೋಡ್ಕೋಬೇಕು. ಅದಾಗಿದೆ ಅದು ಮೇಲೆ ಬಂದರೆ ಓಕೆ, ಅದನ್ನು ಮಗ್ಚೋದು. ಅದು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಹಾಗೆ ಸ್ಟಾಪ್ ಮಾಡಬೇಕು. ಸಪೋಸ್ ಅಲ್ಲಿ ಬ್ರೇಕ್ ಆಗ್ತಾಯಿದೆ ಅಂತಂದರೆ ಎರಡನ್ನು ಜಾಯಿಂಟ್ ಮಾಡಿಬಿಡ್ಬೇಕು ದೋಸೆಲೆಯಿಂದಲೇ. ಸೊ ಅದು ಮೇಲೆ ಬರುತ್ತಾ ಈಸಿಯಾಗಿ ನೋಡಿಕೊಂಡು ಅದನ್ನು ಮಗಚಬೇಕು, ಇಲ್ಲಾಂದರೆ ಬ್ರೇಕ್ ಆಗಿಬಿಡುತ್ತೆ, ದೋಸೆ ಕಟ್ಟಾಗತ್ತೆ, ಪೀಸ್ ಪೀಸ್ ಥರ ಕಟ್ಟಾಗಿಬಿಡುತ್ತೆ. ಕೆಲವರು ತೆಳುವು ದೋಸೆ ಹಾಕ್ತಾರೆ, ಕೆಲವರು ದಪ್ಪ ಹಾಕ್ತಾರೆ, ಕೆಲವರು ಮೀಡಿಯಮ್ ಆಗಿ ಹಾಕ್ತಾರೆ. ಅವರವರದ್ದು ಪ್ರಾಕ್ಟೀಸ್. ಕೆಲವರು ಒಂದೇ ಸಲ ಅದನ್ನು ಬೇಯಿಸ್ತಾರೆ, ಕೆಲವರು 2 ಟೈಮ್ಸ್ ಮಗ್ಚಿ ಮಗ್ಚಿ ಬೇಯಿಸ್ತಾರೆ ಅಷ್ಟೆ. ಬೆಂದಿದೆ, ಈಗ ಇದನ್ನು ತೆಗಿಯೋದು. ಮತ್ತು ಇನ್ನೊಂದು ದೋಸೆ ಹಾಕುವಾಗ ಇದನ್ನು ವಾಪಸ್ ಸಿಮ್ಮಲ್ಲಿ ಇಟ್ಟೋದು, ಸ್ಟೌವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಅನಂತರ ಇದಕ್ಕೆ ಎಣ್ಣೆ ಸವರಬೇಕು. ಎಣ್ಣೆ ಸವರ್ಬಿಟ್ಟು ಕೆಲವರು ದೋಸೆ ಹಾಕ್ಬಿಟ್ಟು ಅದ್ರ ಸುತ್ತ ಎಣ್ಣೆ ಹಾಕ್ತಾರೆ, ತುಪ್ಪ ಹಾಕ್ತಾರೆ. ನಾನಿಲ್ಲಿ ದೋಸೆ ತವೆಗೇ ಎಣ್ಣೆ ಹಾಕಿ ಅನಂತರ ಹಿಟ್ಟು ಹಾಕ್ತಾಯಿದ್ದೀನಿ, ದೋಸೆ ಹಿಟ್ಟು. ಈಗ ಮತ್ತೆ ಇದನ್ನು ಸ್ಪ್ರೆಡ್ ಮಾಡೋದು. ದೋಸೆ ಹಿಟ್ಟನ್ನು ಯಾವ ಶೇಪಿಗೆ ಬೇಕಾದ್ರೂ ಸ್ಪ್ರೆಡ್ ಮಾಡ್ಕೋತಾ ಹೋಗ್ಬೋದು. ರೌಂಡ್ ಬೇಕಾ ರೌಂಡು, ಸ್ಕ್ವೇರ್ ಬೇಕಾ ಸ್ಕ್ವೇರು. ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿದರೆ ಆಗುತ್ತೆ. ಆಗ ತಟ್ಟೆ ಮುಚ್ಚದೆ ಬಂದಿರೋ ದೋಸೆ ಟೇಸ್ಟೇ ಬೇರೆ ಇರುತ್ತೆ. ಇದ್ರ ಮೇಲೆ ತಟ್ಟೆ ಮುಚ್ಚಿ ಬೇಯಿಸ್ತೀವಲ್ಲ, ಅದರದ್ದು ಟೇಸ್ಟೇ ಬೇರೆ ಬರುತ್ತೆ. ಈಗ ಇದಕ್ಕೆ ತಟ್ಟೆ ಮುಚ್ಚೋಣ, ಅದರದ್ದು ಟೇಸ್ಟ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದೆ. ಫಸ್ಟ್ ಒನ್ಗೆ ಪ್ಲೇಟ್ ಮುಚ್ಚಿಲ್ಲ, ಈಗ ಅದನ್ನು ಸಿಮ್ನ ಸ್ವಲ್ಪ ಮ್ಯಾಕ್ಸಿಮಮ್ ಇಡೋದು. ದೋಸೆ ಹಾಕಿ ಅದನ್ನು ಹರಡಿದ ಮೇಲೆ ಈಗ ನೋಡಿ ಇದ್ರ ಮೇಲೆ ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ. ಸೊ ಇದರದ್ದೇ ಫ್ಲೇವರ್ ಬೇರೆ ಇರುತ್ತೆ ದೋಸೆ. ಇವಾಗ ಆಗಿದೆ ಅಂತ ಅನ್ನಿಸುತ್ತಲ್ಲ, ಒಂದು 5 ನಿಮಿಷ ಬಿಟ್ಟು ನೋಡಿದ್ರೆ ಈ ಥರ ಬಂದಿದೆ. ಈಗ ದೋಸೆಲೆಯಿಂದ ಮಗ್ಚೋದು.
ಮತ್ತು ಬೇಕನ್ಸಿದ್ರೆ ಪ್ಲೇಟ್ ಮುಚ್ಬೋದು, ಬೇಡ ಅಂದರೆ ಒಂದೇ ಟೈಮಿಗೆ ಸಾಕು ಪ್ಲೇಟ್. ಮತ್ತು ಈಗ ತೆಗೆದುಬಿಟ್ಟು ಅಬ್ಸರ್ವ್ ಮಾಡೋದು. ಆಗಿದೆ, ದೋಸೆ ಬೆಂದಿದೆ. ಇವಾಗ ಆಫ್ ಮಾಡೋದು. ಅಲ್ಲೇ ತವಾದಲ್ಲೇ ದೋಸೆ ಇರಲಿ. ಸೊ ಅಲ್ಲೇ ಮಗ್ಚೋದು, ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಅಲ್ಲೇ ಇದ್ದರೆ. ಅನಂತರ ದೋಸೆ ತೆಗೆದಿಡೋ ಇಟ್ಕೊಳ್ಳೋದು ಪ್ಲೇಟ್ಗೆ. ಸೊ ದೋಸೆ ಜೊತೆ ಹಸಿರು ಚಟ್ನಿ, ಹಸಿಮೆಣಸಿನ್ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ಅನಂತ ಅನಂತ ಧನ್ಯವಾದಗಳು. Thank you so much.